ಆ ಏನು ಗೋಕೃಪಾಮೃತ ಅಂತೀವಿ, ರೆಡಿ ಇದೆ. ಆಮೇಲೆ ಕೆಲವೊಂದೊಂದು ಬೇರೆ ಬೇರೆ ಸಾವಯವ ಪದಾರ್ಥಗಳಿದಾವೆ, ಅದ್ರ ಬಗ್ಗೆ ಮಾಹಿತಿ ಕೊಟ್ಟು ಕೊಡ್ತಾರೆ. ಇಲ್ಲಿ ನೋಡ್ರಿ, ಆಲ್ರೆಡಿ ರೆಡಿ ಇದೆ. ಜೀವಾಣುಗಳದ್ದು ಇದು ಏನು ಕೆನೆಗಟ್ಟಿದೆ, ನೊರೆ ಬಂದಿದೆ, ಇದು ರೆಡಿ ಇರುತ್ತೆ. ವೆಂಕಟೇಶ್ ಅಣ್ಣರೇ ಮಾಹಿತಿ ಕೊಡ್ತಾರೆ ಇದನ್ನ.
ಅದನ್ನ ತಿರುವಲಿಲ್ಲ ಅಂದ್ರೆ ಏನಾಗುತ್ತೆ ಅಂದ್ರೆ ಜೀವಾಣುಗಳು ಸುಪ್ತಾವಸ್ಥೆಯಲ್ಲಿ ಇರ್ತವೆ.
ಹ್ಮ್ ಹ್ಮ್ ಹಾ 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 ಹಾ
ತಿರುವಿದ್ರೆ ಆಕ್ಟಿವೇಟ್ ಆಗುತ್ತೆ. ಹಂಗಾಗಿ ಜೀವಾಣುಗಳು ವೃದ್ಧಿ ಆಗುತ್ತೆ. ಚೆನ್ನಾಗಿ ರೆಡಿ ಆಗಿದೆ ಅನ್ನೋಕೆ ಈ ಕಲರೇ.
ಕಲರು.
ಹಾ, ಕಲರು ಮತ್ತು ಆಮೇಲೆ ಟೇಸ್ಟ್.
ಹಾ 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 ಇದು ಕಲರ್, ಇದು ಒರಿಜಿನಲ್.
ಈಗ ನೋಡಿ, ಹಾ ಒರಿಜಿನಲ್ ನೋಡ್ರಿ ನೋಡ್ರಿ ಇದನ್ನ ಕುಡಿಲೂಬಹುದು.
ಓಕೆ. ಹ್ಮ್ ಹ್ಮ್ ಹ್ಮ್
ಅಲ್ಲಿ ಅದರಲ್ಲೇ ಕುಡಿಯೋದು ಬೇಡ, ಈಗ ಕುಡಿ
ಹ್ಮ್ ಓಕೆ, ಏನ್ ತೊಂದರೆ ಇಲ್ಲ.
ಎಂತಂದ್ರೆ
ಹಾ ಹಾ
ಇದರಲ್ಲಿ ಅವರೇ ಹೇಳೋ ಪ್ರಕಾರ ಮೂವತ್ಮೂರು ತರದ ಜೀವಾಣುಗಳು ಇರುತ್ತೆ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಮಿನಿಮಮ್ ಮ್ಯಾಕ್ಸಿಮಮ್ ಅನ್ನೋದಕ್ಕಿಂತ ಒಂದು ಎಕರೆಗೆ ಸಾವಿರ ಲೀಟರ್ ಸಜೆಸ್ಟ್ ಮಾಡ್ತಾರೆ ನಮ್ಮ ಇವ್ರು ಕಾಡಸಿದ್ದೇಶ್ವರ ಸ್ವಾಮಿಗಳು.
ಓಕೆ.
ಇದು ಬೆಳೆ ವರ್ಧಕನೇ.
ಬೆಳೆ ವರ್ಧಕ.
ಹ್ಮ್,
ಹಾ ಹಾ ಓಕೆ. ಗ್ರೋತ್ ಪ್ರಮೋಟರ್ಸ್ ಅಂತ ಏನ್ ಇಂಗ್ಲಿಷ್ ನ ಕರಿತೀವಿ ಆ ತರ.
ಕರೆಕ್ಟ್, ಆ ತರ ಇಲ್ಲ, ಇದು ಕಾಡಸಿದ್ದೇಶ್ವರ ಸ್ವಾಮಿಗಳು ಹೇಳಿರೋದು.
ಹಾ ಹಾ
ನೈಸರ್ಗಿಕ ಕೃಷಿಯಲ್ಲಿ ಇದ್ರ ಬಗ್ಗೆ ಇದೆ,
ಹಾ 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 ಓಕೆ.
ಹಂಗಾಗಿ ಮಾಡಿರೋದು.
ನೀವು ಮಾಡಿರೋದು.
ಹ್ಮ್, ಅದು ಪಂಚಗವ್ಯ ತರ ಮಾಡಿರೋದು.
ಹಾ ಹಾ ಓಕೆ.
ಮೂವತ್ತೊಂಬತ್ತು ಇಪ್ಪತ್ತೇಳು ಇದೆ, ಹಿಂಗೆ ಮೂವತ್ತೊಂಬತ್ತಿದೆ ಉತ್ತರ ದಕ್ಷಿಣ, ಪೂರ್ವ ಪಶ್ಚಿಮ ಇಪ್ಪತ್ತೇಳು ಇದೆ ಒಳ.
ಹಾ ಹಾ ಓಕೆ. ಆಳ ಎಷ್ಟಿದೆ?
ಹ್ಮ್ ಹ್ಮ್
ಹ್ಮ್
ಹ್ಮ್ ಹ್ಮ್ ನೀವು ಹ್ಮ್
ತಳ ಸಿಗಲ್ಲಲ್ಲ. ಆ ವೆಂಕಟೇಶಣ್ಣವ್ರೆ, ಇದು ನೀವು ಫಸ್ಟ್ ಮದರ್ ಕಲ್ಚರ್ ತಂದಿದ್ರಿ,
ಮದರ್ ಕಲ್ಚರ್ ಮದರ್ ಕಲ್ಚರ್ ನಾವು ಜುಂಜರಗುಂಟೆ ಅಂತ
ಅಲ್ಲಿ ಯಾರಾದ್ರೂ ಮಾಡ್ತಾರ organic farming?
ಹಾ ಮಾಡ್ತೀವಿ ಮಾಡ್ತೀವಿ.
ಹಾ ಓಕೆ. ಹಾ, ಇದು ಯಾವ ತರ ರೆಡಿ ಮಾಡೋದು? ನಾರ್ಮಲ್ ಆಗಿ ಇದು ಒರಿಜಿನಾಲಿಟಿ ಯಾವ ತರ ರೆಡಿ ಮಾಡಕ್ ಹೇಳ್ತಾರೆ, ನೀವ್ ಯಾವ ತರ ರೆಡಿ ಮಾಡಿದ್ರೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಒರಿಜಿನಾಲಿಟಿ ಮದರ್ ಕಲ್ಚರ್ ಎರಡು ಲೀಟ್ರಿಗೆ ಎರಡು ಲೀಟ್ರು ದೇಶೀಯ ಹಸುವಿನ ಮಜ್ಜಿಗೆ ಮತ್ತೆ ಸಾವಯವ ಬೆಲ್ಲ, ಇಷ್ಟೇ.
ಹಾ ಓಕೆ. ಸಾವಯವ ಬೆಲ್ಲ ಇಷ್ಟೇ. ಹಾ ಹಾ ಹಾ
ಏನಂತ ಅಂದ್ರೆ ದಿನಕ್ಕೆ ಎರಡು ಅಥವಾ ಮೂರು ಸಾರಿ ಈ ತರ ಕ್ಲಾಕ್ ವೈಸ್ ಅಲ್ಲಿ ತಿರುಗಬೇಕು.
ಹಾ ಹಾ ಓಕೆ.
ಯಾಕೆಂದ್ರೆ ಅದನ್ನ ತಿರುಗಲಿಲ್ಲ ಅಂದ್ರೆ ಏನಾಗುತ್ತೆ ಅಂದ್ರೆ ಜೀವಾಣುಗಳು ಸುಪ್ತಾವಸ್ಥೆಯಲ್ಲಿ, ತಿರುವಿದ್ರೆ ಆಕ್ಟಿವೇಟ್ ಆಗುತ್ತೆ.
ಹ್ಮ್ ಹ್ಮ್ ಹಾ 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 ಹಾ
ಹಂಗಾಗಿ ಜೀವಾಣುಗಳು ವೃದ್ಧಿ ಆಗುತ್ತೆ.
ಓಕೆ. ಇದು ಎಷ್ಟು ಲೀಟರ್ ಡಮ್ಮು, ಎಷ್ಟು ನೀರ್ ನೀರ್ ಹಾಕೊಂಡಿದ್ರೆ, ಮದರ್ ಕಲ್ಚರ್ ಎಷ್ಟು ಹಾಕಿದ್ರೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಮದರ್ ಕಲ್ಚರ್ ನಾನು ನಾನು ಆಲ್ರೆಡಿ ಕಂಟಿನ್ಯೂ ಇರೋದ್ರಿಂದ ಹತ್ತು ಲೀಟರ್ ಮದರ್ ಕಲ್ಚರ್ ಇತ್ತು.
ಹಾ ಓಕೆ.
ಅದಕ್ಕೆ ಐದು ಲೀಟ್ರ್ ಐದು ಕೆ ಜಿ ಬೆಲ್ಲ ಮತ್ತಿನ್ನೇನು ಒಂದಿಷ್ಟು ಜೇನುತುಪ್ಪ ಹಾಕಿದ್ದೀವಿ.
ಹಾ ಓಕೆ. ಹಾ ಹಾ
ಒಂದು ಆರು ಏಳು ಲೀಟ್ರ್ ಮಜ್ಜಿಗೆ ಹಾಕಿ
ಹಾ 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 ಓಕೆ. ಎಷ್ಟು ದಿವಸ ಬಿಡಬೇಕು ಇದು ರೆಡಿ ಆಗ್ಲಿಕ್ಕೆ, ಡೆವಲಪ್ ಆಗ್ಲಿಕ್ಕೆ?
ಐದರಿಂದ ಆರು ದಿವಸದಲ್ಲಿ ರೆಡಿ ಆಗುತ್ತೆ.
ರೆಡಿ ಆಗುತ್ತೆ.
ಹ್ಮ್
ಹಾ ಓಕೆ. ಈಗ ಈಗ ನಿಮ್ ಜಮೀನಿಗೆ ಕೊಡ್ಲಿಕ್ಕೆ ರೆಡಿ ಇದೆಯಾ ಇದನ್ನ?
ನಾನು ಬೆಳಿಗ್ಗೆ ಕೊಡ್ತೀನಿ.
ಹೌದಾ?
ಹಾಂ,
ಓಕೆ. ನೀವು ಏನಾದ್ರು ಫಿಲ್ಟರ್ ಮಾಡ್ಬೇಕಾ ಅಥವಾ ಯಾವ ರೀತಿ ಕೊಡ್ತೀರಾ, ಸ್ವಲ್ಪ ಮಾಹಿತಿ ಕೊಡ್ರಿ.
ನಾನು ಇಲ್ಲಿ ಒಂದು ಸ್ಪ್ರೇಯರ್ ಇಡ್ತೀನಿ.
ಓಕೆ.
ಸ್ಪ್ರೇಯರ್ ಕನೆಕ್ಷನ್ ಅಲ್ಲಿ ಕೊಡ್ತೀನಿ.
ಹಾ ಓಕೆ.
ಆ ಫಿಲ್ಟರ್ ಇದೆಯಲ್ಲ, ಆ ಫಿಲ್ಟರ್ ಈ ಕಡೆ ಕೊಡ್ತೀನಿ, ಅಲ್ಲಿಂದ ಕಂಟಿನ್ಯೂ ಹೋಗುತ್ತೆ.
ಹಾ ಓಕೆ.
ಮೋಟರ್ ರನ್ನಿಂಗ್ ಇರುತ್ತೆ,
ಮೋಟರ್ ರನ್ನಿಂಗ್ ಇದ್ದಾಗ ನಿಮ್ಮ ಜಮೀನಿಗೆ ಪೂರ್ತಿ ಹೋಗುತ್ತೆ.
ಹೋಗುತ್ತೆ.
ಹಾ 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 ಹಾ.
ಡ್ರಿಪ್ನಲ್ಲಿ ಏನ್ ನೀರು ಹೋಗುತ್ತೆ ಎಲ್ಲ ಪಾಯಿಂಟ್ಸ್ ಹೋಗುತ್ತೆ,
ಹ್ಮ್ ಹ್ಮ್. ಸ್ಪ್ರೇಯರ್ ಅಲ್ಲಿ ನಮ್ದು ಔಷಧಿ ಏನ್ ಎಕ್ಸಿಟ್ ಆಗುತ್ತೋ ಅಲ್ಲಿ ಕಲೆಕ್ಷನ್ ಕೊಟ್ರೆ ಹಂಗೆ ಆ, ಇಡೀ ಹೊಲಕ್ಕೆ ಹೋಗುತ್ತೆ ಪೈಪ್ ಮುಖಾಂತರ.
ಕಂಟಿನ್ಯೂ ಹೋಗುತ್ತೆ. ಹ್ಮ್
ಹಾ ಓಕೆ. ಇದು ನಾವು ಇದು ಮ- ನಮ್ದು ಏನು ಇದು ಗೋಕೃಪಾಮೃತ ರೆಡಿ ಇದೆ ಅನ್ನೋ ಗೊತ್ತಾಗ್ಬೇಕು ಅನ್ನೋದಾದ್ರೆ ಇಲ್ಲಿ ಏನು ಕಾಣ್ಬೋದು ಅಂದ್ರೆ ಚೆನ್ನಾಗಿ ರೆಡಿ ಆಗಿದೆ ಎಂಬುದಕ್ಕೆ ಹೆಂಗೆ ಗುರ್ತು?
ಹ್ಮ್ ಚೆನ್ನಾಗಿ ರೆಡಿ ಆಗಿದೆ ಅನ್ನೋಕೆ ಈ ಕಲರೇ.
ಕಲರು.
ಹಾ, ಕಲರು ಮತ್ತು ಆಮೇಲೆ ಟೇಸ್ಟ್.
ಹಾ ಹಾ ಹಾ. ಇದು ಕಲರ್, ಇದು ಒರಿಜಿನಲ್.
ಈಗ ಹಾ, ಒರಿಜಿನಲ್ ನೋಡ್ರಿ ನೋಡ್ರಿ ಈಗ ಇದು ನೋಡ್ರಿ ಆಯಿಲ್ ಕಂಟೆಂಟ್ ಅಂದ್ರೆ ಬೆಣ್ಣೆ.
ಓಕೆ. ಹ್ಮ್. ಹ್ಮ್. ಬೆಣ್ಣೆ.
ಹ್ಮ್ ನೋಡ್ರಿ
ಓಕೆ. ಹಾ. ಹ್ಮ್ ಹ್ಮ್
ಹ್ಮ್ ನೋಡ್ರಿ, ಇದನ್ನ ಕುಡಿಲೂಬಹುದು,
ಹ್ಮ್ ಹ್ಮ್.
ಅಲ್ಲಿ ಅದರಲ್ಲೇ ಕುಡಿಯೋದು ಬೇಡ.
ಓಕೆ, ಏನ್ ತೊಂದ್ರೆ ಇಲ್ಲ.
ಎಂತಂದ್ರೆ
ಹಾ ಹಾ. ಇದರಲ್ಲಿ ಜೀವಾಣುಗಳು ಇದಾವೆ.
ಹಾ, ಜೀವಾಣುಗಳು
ನಾರ್ಮಲ್ ಆಗಿ ಅವ್ರು ಹೇಳೋ ಪ್ರಕಾರ ಏನೇನ್ ಜೀವಾಣುಗಳು ಇರ್ತವೆ ಅಲ್ಲಿ?
ಇದರಲ್ಲಿ ಅವರೇ ಹೇಳೋ ಪ್ರಕಾರ ಮೂವತ್ಮೂರು ತರದ ಜೀವಾಣುಗಳು ಇರುತ್ತೆ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್. ಓಕೆ.
ಈಗ ನಾನು ಆಲ್ರೆಡಿ ನಾನು ಬಿಟ್ಟಿದ್ದೀನಿ, ನಾನೇನು ಲ್ಯಾಬ್ಗೆ ಕೊಟ್ಟಿಲ್ಲ.
ಹ್ಮ್ ಹ್ಮ್ ಹ್ಮ್. ಓಕೆ.
ಇದರಲ್ಲಿ ಜೇನುತುಪ್ಪನ ಹಾಕಿದ್ದೀನಿ ನಾನು ಅಡಿಷನಲ್ ಆಗಿ.
ಓಕೆ, ಜೇನುತುಪ್ಪ ಹಾಕಿರೋದಕ್ಕೆ ಕಾರಣ?
ಬೆಲ್ಲದ ಇನ್ಸ್ಟೆಂಟ್ ಬೆಲ್ಲದ ಜೊತೆಗೆ ಜೇನುತುಪ್ಪನೂ ಇರಲಿ, ಬೆಲ್ಲಕ್ಕಿಂತ ಇನ್ನೂ ಒಳ್ಳೆ
ಹಾ ಓಕೆ. ಹಾ ಹಾ ಹಾ. ಓಕೆ, ಬೆಲ್ಲ ಸಿಹಿ ಅಂಶ, ಅದೇ ತರ ಜೇನುತುಪ್ಪನೂ ಇರ್ಲಿ ಅಂತ ಹಾಕಿದ್ರೆ
ಜೇನುತುಪ್ಪನೂ ಇರಲಿ ಅಂತ ಅದ್ರ ಜೊತೆಗೆ ಅಡಿಷನಲ್ ಆಗಿ ಹಾಕಿದ್ದೀನಿ.
ನೀವು ಪ್ರಯೋಗ ಮಾಡ್ತಿರೋದು ಇದು.
ಹಾ, ಪ್ರಯೋಗ ನಾನೇನು ಯಾವ ಲ್ಯಾಬ್ಗೂ ಕೊಡಂಗಿಲ್ಲ, ಇರ್ಲಿ ನೋಡೋಣ, ಈಗ ಜಮೀನಿಗೆ ಹಾಕೊಂಡ್ ಬಿಡು ಅಂತ ಹಾಕಿದ್ದೀನಿ.
ಹಾ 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 ಓಕೆ. ಹ್ಮ್ ಹ್ಮ್ ಹ್ಮ್.
ಈಗ ರೆಡಿ ಇದೆ.
ಓಕೆ, ಇದು ಇದು ಎಷ್ಟು ಲೀಟರ್ can ಇದು?
ಇದು ಐನೂರು ಲೀಟರ್ ಸಿಂಟೆಕ್ಸ್.
ಐನೂರು ಲೀಟರ್ ಸಿಂಟ್ಯಾಕ್ಸ್.
ಹ್ಮ್
ಓಕೆ, ನಾರ್ಮಲ್ ಆಗಿ ಒಂದ್ ಬೆಳೆಗಾಯ್ತು. ಆ, ಈಗ ಓಕೆ, ಇದೇ ಬೆಳೆ ಕೊಡ್ತಾ ಇದ್ರ, ಈರುಳ್ಳಿ ಹೂವು ಆಗ್ತಿದೆ. ಎಷ್ಟು ಸರಿ ಕೊಡ್ಬೋದು ಅಂದಾಜು, ಅಥವಾ ಎಷ್ಟು ಕೊಡ್ಬೇಕಾಗತ್ತೆ ಮಿನಿಮಮ್?
ಮಿನಿಮಮ್ ಮ್ಯಾಕ್ಸಿಮಮ್ ಅನ್ನೋದಕ್ಕಿಂತ ಒಂದು ಎಕರೆಗೆ ಸಾವಿರ ಲೀಟರ್ ಸಜೆಸ್ಟ್ ಮಾಡ್ತಾರೆ ನಮ್ಮ ಇವ್ರು ಕಾಡಸಿದ್ದೇಶ್ವರ ಸ್ವಾಮಿಗಳು.
ಓಕೆ.
ಜಾಸ್ತಿನೂ ಕೊಡ್ಬೋದು, ಏನು ಸಮಸ್ಯೆ ಇಲ್ಲ. ನೆಲ ಮೃದುವಾಗುತ್ತೆ, ಜೀವಾಣುಗಳ ಸಂಖ್ಯೆ ಜಾಸ್ತಿ ಆಗುತ್ತೆ.
ಓಕೆ. ಹಾ ಹಾ, ಇದು ಕೊಡೋದ್ರಿಂದ ಯಾ ಹಾ ಹಾ ಓಕೆ.
ಹ್ಮ್ ಫಲವ ಫಲವತ್ತಾಗುತ್ತೆ, ಭೂಮಿ ಫಲವತ್ತಾಗುತ್ತೆ, ಬೆಳೆ ಚೆನ್ನಾಗಿರುತ್ತೆ.
ಭೂಮಿ ಫಲವತ್ತತೆ ಆಗುತ್ತೆ, ಬೆಳೆ ಚೆನ್ನಾಗಿರುತ್ತೆ. ಹಾ ಓಕೆ. ಇದು ನೀವು ಮದರ್ ಕಲ್ಚರ್ ಎಲ್ಲಿಂದ ತಂದಿದ್ರಿ?
ಜುಂಜುರು ಗಂಟೆಯಿಂದ
ಹಾ, ಎಷ್ಟು ಕಿಲೋಮೀಟರ್ ಆಗುತ್ತೆ ಇಲ್ಲಿಂದ?
ಇಲ್ಲಿಂದ ಒಂದು ನಲವತ್ತು ಕಿಲೋಮೀಟರ್.
ಅಲ್ಲಿಂದ ತಗೊಂಬಂದಿದ್ರಿ. ಓಕೆ, ಇದು ಫಸ್ಟ್ ಟೈಮ್ ಕೊಡ್ತಿದ್ರ ಅಥವಾ ಮೊದಲೇ ಯಾವಾಗಾರು ಕೊಟ್ಟಿದ್ರ?
ನಾನು ಇದಾಗಲೇ ಐದನೇ ಸರಿ ಕೊಡ್ತೀನಿ.
ಇದು ಐದನೇ ಸಾರಿ.
ಹ್ಮ್
ಹಾ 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 ಓಕೆ. ಆ ಇದಕ್ಕೆ ತೀರಾ ಮೇಂಟೆನೆನ್ಸ್ ಅಂತ ಏನಿರುತ್ತೆ, ಅಥವಾ ನಾವು ಹೊಲಕ್ಕೆ ಮತ್ತೆ ನೆಕ್ಸ್ಟ್ ಏನಾದ್ರು ಕಳೆನಾಶಕ ಹೊಡಿತೀವಿ ಅಂದ್ರೆ, ಕೆಮಿಕಲ್ ಹಾಕ್ತೀವಿ ಅಂದ್ರೆ ಜೀವಾಣುಗಳೆಲ್ಲ ಹಾಳಾಗುತ್ತಲ್ವಾ?
ಜೀವಾಣುಗಳೆಲ್ಲ
ಹಾಳಾಗುತ್ತೆ. ಬರೀ ಇದನ್ನೇ ಮೇಂಟೈನ್ ಮಾಡ್ತೀವಿ ಅನ್ನಂಗಿದ್ರೆ ಕೊಡ್ಬೋದು.
ಹಾ,
ಹ್ಮ್ ಹ್ಮ್ ಹ್ಮ್. ಓಕೆ, ಇದು ರಿಸಲ್ಟ್ ಕೆಲವ್ರಿಗೆ ಬೇಗ ಸಿಗುತ್ತಾ ಸಿಗಲ್ವಾ? ರಿಸಲ್ಟ್ ಬೇಕಾದ್ರೆ ಏನ್ ಎಫೆಕ್ಟಿವ್ ಆಗಿ ಮಾಡ್ಬೇಕು?
ಇದನ್ನ ರಿಸಲ್ಟ್ ನೋಡ್ಬೇಕು ಅಂತ ಅಂದ್ರೆ ಈಗ ನಾನು ಡ್ರಿಪ್ಪಿಗೆ ಬಿಟ್ಟಿದ್ದೀನಿ, ಒಂದು ಮೂರು ಡ್ರಿಪ್ ಲೈನ್ ನೀರ್ ಬಿಡದೇ ಇರೋ ತರ ಇನ್ನು ಉಳಿಕೆದಕ್ಕೆಲ್ಲ ಬಿಟ್ಟು ಅದನ್ನ ಅಲ್ಲೇ ಕಂಪ್ಯಾರಿಸನ್ ನೋಡ್ಬೋದು.
ಹಾ. ಹ್ಮ್ ಹ್ಮ್ ಹಾ ಓಕೆ, ಒಂದ್ ಮೂರ್ ಲೈನಿಗೆ ಇದನ್ನ ಮಾತ್ರ ಕೊಟ್ಬಿಟ್ಟು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ವ್ಯತ್ಯಾಸ
ಹೊಲಕ್ಕೆಲ್ಲ ಕೊಟ್ಟು ಒಂದ್ ಮೂರ್ ಲೈನ್ ಕೊಡ್ಲಿಲ್ಲ ಅಂದ್ರೆ ಆ ಮೂರ್ ಲೈನ್ ಅಂದ್ರೆ ಗೊತ್ತಾಗುತ್ತೆ.
ಗೊತ್ತಾಗುತ್ತೆ.
ಹ್ಮ್
ಹಾ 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 ಓಕೆ, ಆ ಥರ.
ಅವರೇ ನೋಡ್ಕೋಬಹುದು,
ಹ್ಮ್ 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 ಅಷ್ಟು ಬೇಗ ಕಾಣುತ್ತಾ?
ಅಷ್ಟು ಬೇಗ ಕಾಣುತ್ತೆ.
ನಾಲ್ಕರಿಂದ ಐದು ದಿವಸ ಕಂಡುಬಿಡುತ್ತೆ ರಿಸಲ್ಟ್.
ಹ್ಮ್
ಅಂದ್ರೆ ಆರೋಗ್ಯವಾಗಿ ಹೆಲ್ತಿಯಾಗಿ ಕಾಣುತ್ತಲ್ಲ.
ಹಾ, ಅಲ್ಲೇ ಅವ್ರಿಗೆ ಡಿಫ್ರೆನ್ಸ್ ಅಲ್ಲೇ ಕಾಣುತ್ತಲ್ಲ.
ಹಾ ಹಾ
ಮೂರ್ ಲೈನ್ ಬಿಡ್ದಂಗಿದ್ದು ಇನ್ನು ಉಳಿಕೆದಕ್ಕೆಲ್ಲ ಬಿಟ್ರೆ ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಏನು ಅಂತ ಅವರೇ ಕಣ್ಣಾರ ನೋಡ್ಬೋದು, ನಾನ್ ನೋಡೋದಲ್ಲ.
ಹಾ ಓಕೆ. ನಿಮ್ಗೆ ಜಮೀನಲ್ಲಿ ಮತ್ತೆ ಇದು ಇದೇ ತರ ಜೀವಾಣುಗಳ ಗೊಬ್ಬರ, ಜೀವಾಣುಗಳು ಆಯ್ತು ಅಥವಾ ಬೇರೆ ಬೇರೆ ದ್ರವ ರೂಪದ ಗೊಬ್ಬರ ಆಯ್ತು, ಏನೇನ್ ಕೊಡ್ತೀರಾ ನಿಮ್ ಜಮೀನಿಗೆ?
ದ್ರವ ರೂಪದ ಗೊಬ್ಬರ ಅಂತಂದ್ರೆ ಈಗ ನೋಡ್ರಿ, ಇಲ್ಲಿ ಬಿಲ್ವ ರಸಾಯನ ಇದೆ
ಓಕೆ.
ನೋಡಿ, ಇದು ಬಿಲ್ವ ರಸಾಯನ. ಇದು
ಓಕೆ, ಇದು ಏನಕ್ಕೆ ರೆಡಿ ಮಾಡಿದ್ರೆ ಇದರಿಂದ ಏನು ಉಪಯೋಗ ಆಗುತ್ತೆ ನಿಮ್ಮ ಅನುಭವದಲ್ಲಿ?
ಇದು ಬೆಳೆ ವರ್ಧಕನೇ.
ಬೆಳೆ ವರ್ಧಕ.
ಹ್ಮ್
ಹಾ ಹಾ ಓಕೆ, ಗ್ರೋತ್ ಪ್ರಮೋಟರ್ಸ್ ಅಂತ ಏನ್ ಇಂಗ್ಲಿಷ್ ನ ಕರಿತೀವಿ ಆ ತರ ಬೆಳೆ ವರ್ಧಕಗಳು.
ಕರೀತಾರ ಆ ತರ. ಹ್ಮ್
ಹ್ಮ್ ಹ್ಮ್ ಇದು ನಿಮ್ಮ ಅನುಭವದಲ್ಲ ಅಥವಾ ಯಾರು ಹೇಳಿದ್ದ?
ಇಲ್ಲ, ಇದು ಕಾಡಸಿದ್ದೇಶ್ವರ ಸ್ವಾಮಿಗಳು ಹೇಳಿರೋದು.
ಹಾ ಹಾ ಹಾ
ನೈಸರ್ಗಿಕ ಕೃಷಿಯಲ್ಲಿ ಇದ್ರ ಬಗ್ಗೆ ಇದೆ,
ಹಾ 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 ಓಕೆ, ನೀವು ಮಾಡಿರೋದು.
ಹಂಗಾಗಿ ಮಾಡಿರೋದು. ಹ್ಮ್
ಓಕೆ, ಮತ್ತೆ ಇನ್ನೇನ್ ರೆಡಿ ಮಾಡ್ತೀರಾ ಬೇರೆ ಬೇರೆ ಬಕೆಟ್ ಇದೆ?
ಅದು ಪಂಚಗವ್ಯದ ತರ ಮಾಡಿರೋದು.
ಹಾ ಹಾ ಓಕೆ.
ಗೋಮೂತ್ರ, ಗೋ ಗೋಮಯ, ಜೇನುತುಪ್ಪ, ಮಜ್ಜಿಗೆ, ಹಾಲು ಅಷ್ಟಾಗಿ ರೆಡಿ ಮಾಡಿರೋದು.
ಹಾ ಹಾ ಓಕೆ. ಹಾ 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 ಓಕೆ ಓಕೆ. ಹಾ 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 ಓಕೆ. ಇದೆಲ್ಲ ಏನಪ್ಪಾ ಅಂತಂದ್ರೆ ನಾವು ಸಾವಯವ ಕೃಷಿ ಆಸಕ್ತರು, ನಮ್ಮ ಹೊಲಕ್ಕೆ ಕೆಮಿಕಲ್ ಕೊಡಬಾರ್ದು ಅಂತ ಆಸಕ್ತಿ ಇದ್ದರು ಈ ತರ ಮಾಡ್ಕೋಬಹುದು.
ಮಾಡ್ಕೋಬಹುದು.
ಹಾ ಹಾ ಓಕೆ. ವೆಂಕಟೇಶ್ ನಿಮ್ಮ ಹಿಂದ್ಗಡೆ ತೊಟ್ಟಿ ಕಾಣ್ತಿದೆಯಲ್ಲ, ಇದು ಉದ್ದಾಗಲ ಎಷ್ಟು ಮೆಜರ್ಮೆಂಟ್ ಇದೆ, ಆಳ ಎಷ್ಟು ಮೆಜರ್ಮೆಂಟ್ ಇದೆ, ಇದು ಯಾವಾಗ ಕಟ್ಸಿದ್ದು, ಏನಕ್ಕೆ ಕಟ್ಸಿರಿ, ಸ್ವಲ್ಪ ಮಾಹಿತಿ ಕೊಡಿ.
ಜಮೀನಿಗೆ ನೀರಿನ ಸಲುವಾಗಿ ಕಟ್ಸಿದ್ದು.
ಓಕೆ.
ಮೂವತ್ತೊಂಬತ್ತು ಇಪ್ಪತ್ತೇಳು ಇದೆ.
ಹಾ ಹಾ
ಹಿಂಗೆ ಮೂವತ್ತೊಂಬತ್ತಿದೆ ಉತ್ತರ ದಕ್ಷಿಣ, ಪೂರ್ವ ಪಶ್ಚಿಮ ಇಪ್ಪತ್ತೇಳು ಇದೆ.
ಓಕೆ. ಆಳ ಎಷ್ಟಿದೆ?
ಒಳ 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 ಅಳತೆ ಒಟ್ಟು ಟಾಪ್ ಟು ಬಾಟಮು ಈ ಇದರಿಂದ ನೆಲದವರೆಗೂ ಒಂಬತ್ತಡಿ ಇದೆ.
ಆಳ ಹಾ. ಹ್ಮ್ ಹ್ಮ್ ಒಂಬತ್ತು ಅಡಿ ಇದೆ.
ಹ್ಮ್
ಹಾ ಹಾ ಓಕೆ. ಇಲ್ಲಿಗೆ ಎಷ್ಟು ಬೋರ್ ನೀರು ಬರ್ತವೆ ಈ ತೊಟ್ಟಿಗೆ?
ಎರಡು ಬೋರ್ವೆಲ್ ನೀರು ಬರೋ ಥರ ಮಾಡಿದೀವಿ.
ಓಕೆ
ಸದ್ಯಕ್ಕೆ ಈಗ ನೀರು ಸಫಿಷಿಯೆಂಟ್ ಇರೋದ್ರಿಂದ ಒಂದ್ರ ಮಾತ್ರ ಕಂಟಿನ್ಯೂ ಮಾಡ್ತಿದ್ವಿ.
ಓಕೆ. ಇದು ಎಷ್ಟು ಸಾವಿರ ಅಥವಾ ಎಷ್ಟು ಲಕ್ಷ ಲೀಟರ್ ಹಿಡಿಬೋದು, ಅಥವಾ ನಿಮ್ದು ಇಲ್ಲಿ ನೀರು ಬಿಟ್ಟಾಗ ಎಷ್ಟು ದಿವಸ ತಗೊಂತ ತುಂಬಲಿಕ್ಕೆ ಟೈಮ್?
ಈಗಿನ ಇದ್ರಲ್ಲಿ ಎರಡು ದಿನಕ್ಕೆ ತುಂಬುತ್ತೆ. ಏನಂದ್ರೆ ನಮ್ಮ ನಾಲ್ಕು ಕಡೆ ನೀರು ಯಾವಾಗಲೂ ಇರುತ್ತೆ, ಯಾವಾಗಲೂ ನಾಲ್ಕು ಕಡೆ ನೀರಿರುತ್ತೆ.
ಯಾವಾಗಲೂ ಇರುತ್ತೆ ಮಿನಿಮಮ್? ಹ್ಮ್ ಹ್ಮ್
ಇನ್ನು ಐದು ಅಡಿ ಒಂದು ದಿನಕ್ಕೆ ತುಂಬುತ್ತೆ.
ಓಕೆ, ಈಗ ಸದ್ಯಕ್ಕೆ ನಿಮ್ಗೆ ನೀರಿನ ಸಮಸ್ಯೆ ಇಲ್ಲ.
ನೀರಿಂದೇನು ಸಮಸ್ಯೆ ಇಲ್ಲ.
ಓಕೆ, ಇಲ್ಲೂ ಮೋಟ್ರ್ ಇಟ್ಟು ಹೊಡಿಯೋದಾ ಅಥವಾ ಹೇಗೆ ನೀರು?
ಅಲ್ಲ, ಮೋಟ್ರ್ ಇಟ್ಟು ಹೊಡಿಬೋದು, ಅದಕ್ಕೂ ರೆಡಿ ಮಾಡಿದೀವಿ.
ಹಾ ಹಾ ಹಾ
ಇಲ್ಲೊಂದು ಮೋಟ್ರ್ ಫಿಕ್ಸ್ ಮಾಡಿದ್ದೀವಿ ನೋಡಿ.
ಓಕೆ.
ಇದು ಮೋಟ್ರ್, ಇದು ರೆಡಿ ಮಾಡಿರೋದೆ.
ಹಾ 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 ಆ, ಒಳಗಡೆ ಬಿಟ್ಟಿದ್ರೆ ಒಂದು.
ಒಳಗಡೆ ಬಿಟ್ಟಿದ್ದೀವಿ.
ಹಾಂ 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 ಓಕೆ.
ಬೇಕು ಅಂದ್ರೆ ಇಲ್ಲಿಂದನೂ ರನ್ ಮಾಡ್ಕೋಬಹುದು. ಆ ಟೈಪ್ ಆಲ್ಟ್ರ್ ಮಾಡಿದ್ದೀವಿ.
ಬೇಕು ಅಂದರೆ ಅವಶ್ಯಕತೆ ಇದ್ರೆ. ಹಾಂ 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 ಓಕೆ.
ಹ್ಮ್
ನಾರ್ಮಲ್ ಆಗಿ ಇವಾಗ ಡೈರೆಕ್ಟ್ ಬೋರಿಂದನೇ ಹೊಲಕ್ಕೆ ಬಿಡ್ತೀರಲ್ಲ?
ನೋ, ಬೋರಿಂದನೇ ಹೊಲಕ್ಕೆ ಬಿಡ್ತೀವಿ.
ಹಾಂ ಹಾಂ
ಇನ್ ಕೇಸ್ ಬೇಕು ಅಂತ ಅಂದಾಗ ಆಲ್ಟ್ರೇಷನ್ ಇದನ್ನ ಮಾಡಿದ್ವಿ.
ಓಕೆ.
ನೆಕ್ಸ್ಟ್ ತೊಟ್ಟಿಯಿಂದನೇ ಹೊಡಿಬೇಕು.
ಹ್ಞೂ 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 ಹ್ಞೂ
ನೀರು ಸೂರ್ಯನ ಕಿರಣ ತಾಗಿದ್ರೆ ಚೆನ್ನಾಗಿರುತ್ತೆ. ಮತ್ತು ಆಮೇಲೆ ಈ ಫ್ಲೋರೈಡ್ ಕಂಟೆಂಟ್ ಎಲ್ಲ ತೊಟ್ಟಿನಲ್ಲೇ ಇರುತ್ತೆ.
ಓಕೆ.
ಪ್ಯೂರ್ ವಾಟರ್ ಮಾತ್ರ ಹೋಗುತ್ತೆ. ಫಿಲ್ಟರ್ ಕಟ್ಕೊಂಬೋದು, ಪೈಪ್ಗಳು ಕಟ್ಕೊಂಬೋದು, ಡ್ರಿಪ್ ಬ್ಲಾಕ್ ಆಗೋದು ಅವು ಆಗುವ ಆಗಲ್ಲ ಅಂತ ನೆಕ್ಸ್ಟ್ ಆ ಥರ ಮಾಡಬೇಕು ಅಂತಿದ್ವಿ.
ಹಾಂ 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 ಓಕೆ. ಇದು ಎಷ್ಟು ವರ್ಷ ಆಯಿತು ತೊಟ್ಟಿ ಕಟ್ಸಿದ್ದನ್ನ?
ಈಗ ಹದಿನೈದು ವರ್ಷ ಆಯ್ತು.
ಹದಿನೈದು ವರ್ಷ.
ಹ್ಞೂ ಇಲ್ಲ, ಏನು ರಿಪೇರಿ ಅಷ್ಟೇ.
ಇದಕ್ಕೇನು ರಿಪೇರಿ ಮಾಡಿಸಿಲ್ವಾ? ಹದಿನೈದು ವರ್ಷ ಏನು ಮಾಡಿಸಿದ್ರೆ ಹಂಗೆ ಐತೆ. ಹಾಂ ಹಾಂ ಓಕೆ. ಅವಾಗ ಎಷ್ಟು ಖರ್ಚಾಗಿತ್ತು ತೊಟ್ಟಿ ಕಟ್ಟಿಸ್ಲಿಕ್ಕೆ ಅಂದಾಜು?
ನಾಲ್ಕು ಲಕ್ಷ ರೂಪಾಯಿ ಆಗಿತ್ತು.
ನಾಲ್ಕು ಲಕ್ಷ ಆಗಿತ್ತು ಆಗಿನ ಕಾಲಕ್ಕೆ.
ಹ್ಞೂ
ಈಗಿಂತ ತೊಟ್ಟಿ ಕಟ್ಟಿಸ್ಬೇಕಂದ್ರೆ ಎಷ್ಟಾಗುತ್ತೆ?
ಒಂದು ಹತ್ತು ಲಕ್ಷದ ಮೇಲೆ ಆಗುತ್ತೆ.
ಹತ್ತು ಲಕ್ಷದ ಮೇಲೆ ಹೋಗುತ್ತೆ.
ಹ್ಞೂ ಎಲ್ಲ ಡಬಲ್ ಕಾಸ್ಟ್ ಆಗಿಬಿಟ್ಟಿದೆ.
ಹಾಂ ಹಾಂ ಡಬಲ್ ಕಾಸ್ಟ್ ಆಗಿದೆ.
ಲೇಬರ್ ಎಲ್ಲ ಕಾಸ್ಟ್ಲಿ ಇದೆ.
ಹಾಂ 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 ಓಕೆ.
ಹ್ಞೂ ಹ್ಞೂ
ಹ್ಞೂ
ಹ್ಞೂ ಹ್ಞೂ ಇನ್ನೂ ಹ್ಞೂ ಹ್ಞೂ.
ತಳ ಸಿಗಲ್ಲಲ್ಲ? ಹ್ಞೂ ಸರಿ ಸರಿ ಸರಿ.